ಓಂ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನು ವೀರೋ, ಮಂಗಲಂ ಗೌತಮೋ ಗಣೀ, ಮಂಗಲಂ ಕುಂದಕುಂದಾರ್ಯೋ, ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲ ಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ.
ಕಥಾ ಶ್ರವಣ 78. ಈ ದಿನದ ಕಥೆಯ ಹೆಸರು ಶ್ರೀಭೂತಿಯ ಕತೆ. ಕಥೆಯ ಹೆಸರು ಶ್ರೀಭೂತಿಯ ಕತೆ. ಭರತಕ್ಷೇತ್ರದ ಸಿಂಹಪುರಿ ನಗರದಲ್ಲಿ ಸಿಂಹಸೇನನು ರಾಜ್ಯವನ್ನು ಆಳುತ್ತಿದ್ದನು. ಅವನ ಹೆಂಡತಿಯ ಹೆಸರು ರಾಮದತ್ತೆ ಎಂದಿತ್ತು. ಅವರ ಪುರೋಹಿತನ ಹೆಸರು ಶ್ರೀಭೂತಿ ಎಂದಿತ್ತು. ಶ್ರೀಭೂತಿಯು ಜನಿವಾರದಲ್ಲಿ ಕತ್ತಿಯನ್ನು ಕಟ್ಟಿಕೊಂಡು ತಿರುಗುತ್ತಾ ಇದ್ದನು. ಏಕೆಂದರೆ ನಾನೇನಾದರೂ ಅಸತ್ಯವನ್ನು ಹೇಳಿದರೆ ಈ ಕತ್ತಿಯಿಂದ ನನ್ನ ನಾಲಿಗೆಯನ್ನು ಕತ್ತರಿಸಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ಇದ್ದನು. ಹೀಗೆ ಅವನ ಸತ್ಯವಾದಿತ್ವದಿಂದ ಸತ್ಯಘೋಷ ಎಂಬ ಹೆಸರು ಪ್ರಸಿದ್ಧವಾಯಿತು. ಒಂದು ದಿನ ಸಮುದ್ರದತ್ತನೆಂಬ ಹೆಸರಿನ ಒಬ್ಬ ಸೆಟ್ಟಿಯು ಬಹು ಬೆಲೆಬಾಳುವ 5 ರತ್ನಗಳನ್ನು ಅವನ ಹತ್ತಿರ ಇಟ್ಟು ಧನ ಸಂಪಾದನೆಗಾಗಿ ವಿದೇಶಕ್ಕೆ ಹೋದನು. ಸಂಪಾದನೆ ಮಾಡಿ ಹಿಂದೆ ಬರುತ್ತಿರುವಾಗ ಅವನ ಹಡಗು ಮುಳುಗಿ ಹೋಯಿತು. ಯಾವುದೋ ಕಟ್ಟಿಗೆಯ ಸಹಾಯದಿಂದ ಸೆಟ್ಟಿಯು ದಡಕ್ಕೆ ಬಂದು ಸೇರಿದನು.
ತನ್ನ ರತ್ನವನ್ನು ತೆಗೆದುಕೊಳ್ಳಲು ಸತ್ಯಘೋಷನ ಹತ್ತಿರ ಹೋದನು. ಆದರೆ ಸತ್ಯಘೋಷನು, ನಿನ್ನ ಯಾವ ರತ್ನವೂ ನನ್ನ ಹತ್ತಿರ ಇಲ್ಲ ಎಂದು ಸಮುದ್ರದತ್ತ ಶೆಟ್ಟಿಗೆ ಹೇಳಿ ಅವನನ್ನು ಮನೆಯಿಂದ ಹೊರಗೆ ತಳ್ಳಿದನು. ಸಮುದ್ರದತ್ತ ಶೆಟ್ಟಿಯು ಅಳುತ್ತಾ ನಗರದಲ್ಲಿ ತಿರುಗತೊಡಗಿದನು. ಅವನು ಪದೇ ಪದೇ ಈ ಸತ್ಯಘೋಷನು ನನ್ನ ರತ್ನಗಳನ್ನು ಲಪಟಾಯಿಸಿದ್ದಾನೆ ಎಂದು ಪದೇ ಪದೇ ಹೇಳುತ್ತಿದ್ದನು. ಅವನು ಪ್ರತಿದಿನವೂ ರಾಜ ಮಹಲಿನ ಹತ್ತಿರದ ವೃಕ್ಷದ ಮೇಲೆ ಕುಳಿತುಕೊಂಡು ಹೀಗೆಯೇ ಹೇಳುತ್ತಿದ್ದನು. ಒಂದು ಸಲ ರಾಣಿ ರಾಮದತ್ತೆ ವಿಚಾರ ಮಾಡತೊಡಗಿದಳು. ಇವನು ಹುಚ್ಚನಲ್ಲ, ದಿನವೂ ಒಂದೇ ಮಾತನ್ನು ಹೇಳುತ್ತಿದ್ದಾನೆ, ಇದನ್ನು ಪರೀಕ್ಷೆ ಮಾಡಬೇಕು ಎಂದುಕೊಂಡಳು. ಒಂದು ದಿನ ರಾಮದತ್ತೆಯು ಸತ್ಯಘೋಷನನ್ನು ಜೂಜಿನಲ್ಲಿ ಸೋಲಿಸಿ ಅವನ ಜನಿವಾರವನ್ನು ಮನೆಗೆ ಕಳಿಸಿ ಸುಮ್ಮನೆ ರತ್ನಗಳನ್ನು ತರಿಸಿಕೊಂಡಳು ಮತ್ತು ಈ ವಿಷಯವನ್ನು ರಾಜನಿಗೆ ಹೇಳಿದಳು. ರಾಜನು ಆ ರತ್ನಗಳ ಜೊತೆ ಕೆಲವೊಂದು ಬೇರೆ ರತ್ನಗಳನ್ನು ಬೆರೆಸಿ ಸಮುದ್ರದತ್ತನಿಗೆ ತೋರಿಸಿದನು. ಸಮುದ್ರದತ್ತನು ಅವನ 5 ರತ್ನಗಳನ್ನು ಮಾತ್ರ ತೆಗೆದುಕೊಂಡನು. ಇದರಿಂದಾಗಿ ರಾಜನಿಗೆ ಇವನು ಸತ್ಯವನ್ನು ಹೇಳುತ್ತಿದ್ದಾನೆ ಎಂಬುದು ನಿಶ್ಚಯವಾಯಿತು. ರಾಜನಿಗೆ ಶ್ರೀಭೂತಿಯ ಮೇಲೆ, ಅಂದರೆ ಸತ್ಯಘೋಷನ ಮೇಲೆ ಬಹಳ ಕ್ರೋಧ ಉಂಟಾಯಿತು. ಅದಕ್ಕಾಗಿ 3 ತಟ್ಟೆ ಸೆಗಣಿಯನ್ನು ತಿನ್ನುವುದು ಅಥವಾ ಪೈಲ್ವಾನರಿಂದ 3 ಗುದ್ದುಗಳನ್ನು ತಿನ್ನುವುದು ಅಥವಾ ತನ್ನ ಸಮಸ್ತ ಧನವನ್ನು ಕೊಡುವುದು, ಈ 3 ದಂಡಗಳಲ್ಲಿ ಒಂದು ದಂಡವನ್ನು ಸ್ವೀಕರಿಸಲು ಹೇಳಿದನು. ಆ ಪಾಪಿಯು ಪೈಲ್ವಾನನ ಗುದ್ದುಗಳನ್ನು ತಿನ್ನುತ್ತಾ ಸತ್ತು ನರಕಕ್ಕೆ ಹೋದನು.
ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.